ಇದು ರೈತ dasara ಅಲ್ಲ, ರಾಜಕೀಯ ಪ್ರೇರಿತ ಬೆಂಬಲಿಗರ dasara ಅಂತ ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸ್ತಾರೆ ಅವರು. ಆದರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ನಿಜಕ್ಕೂ ನಮ್ಮ ದುರ್ದೈವ.
ಬರೀ ಕಾರ್ಡ್ ಇನ್ವಿಟೇಷನ್ ಮಾತ್ರ ಕಂಡ್ರು ಅಷ್ಟೇ ಉಸ್ತುವಾರಿ ಮಂತ್ರಿಗಳು. ಇಲ್ಲಿ dasara ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಕಾಣ್ತಾ ಇಲ್ಲ.
ಇವತ್ತು ಅವರು ಕಾಣೆಯಾಗಿದ್ದಾರೆ. ಪಶುಸಂಗೋಪನೆ ಇಲಾಖೆ ಸಚಿವರು ಕೂಡ ಕಾಣೆಯಾಗಿದ್ದಾರೆ.
ಏನು ಎಲ್ಲೇ ಆದರೂ ಕೂಡ ರೈತ dasara ಕಾರ್ಯಕ್ರಮಗಳನ್ನ ನಾವು ಮಾಡ್ಲಿಕ್ಕೆ ಬಿಡಲ್ಲ.
ಈ ರೈತ ದಸರಾಕ್ಕೆ ಬಂದಂಥ ಸಂದರ್ಭದಲ್ಲಿ ಕೋಟೆ ಆಂಜನೇಯನ ದೇವಸ್ಥಾನದಲ್ಲಿ ಇದು ಪ್ರಾರಂಭ ಆಗ್ತಾವಿಂದನೂ ಕೂಡ ಇದು ರೈತ dasara ಅಲ್ಲ, ರಾಜಕೀಯ ಪ್ರೇರಿತ ಬೆಂಬಲಿಗರ dasara ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಕೇವಲ ಅವರ ಬೆಂಬಲಿಗರಿಗೆ ಅಷ್ಟೇ ಆಸ್ಮಿತೆಯನ್ನು ಕೊಟ್ಟು, ಹೊಗಳಿಕೆಯನ್ನು ಕೊಟ್ಟು, ಅವರ ಹಿಂಬಾಲಕರಿಗೆ ಮಾತ್ರ ಉತ್ತೇಜನ ಕೊಟ್ಟು, ವೇದಿಕೆ ಫುಲ್ಲು ಅವರ ಹಿಂಬಾಲಕರೇ ಇದ್ದರೂ ಹೊರತಾಗಿ ಯಾವುದೇ ರೈತರನ್ನ, ಕೂಲಿ ಕಾರ್ಮಿಕರನ್ನ, ದಲಿತರನ್ನ ವೇದಿಕೆಯಲ್ಲಿ ಸರಿಯಾಗಿ ಉಪನ್ಯಾಸ ಕಡೆಗಣಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮತ್ತು ರೈತರ ಬೇಡಿಕೆಗಳನ್ನ ಹೇಳಲಿಕ್ಕೆ ಬಂದರೆ ಸ್ಪಂದಿಸ್ತಾನೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಜಿಲ್ಲಾ ಉಸ್ತುವಾರಿಗಳು ಮಂತ್ರಿಗಳು ಬಂದು ಉದ್ಘಾಟನೆ ಮಾಡಬೇಕಾಗಿತ್ತು ಅಲ್ಲಿ ಎಲ್ಲಿ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ. ಈ ಜಿಲ್ಲೆಯ ಮುಖ್ಯ ಉಸ್ತುವಾರಿಯಾದಂಥ ಮಹದೇವಪ್ಪನವರು ಈ ಕಾರ್ಯಕ್ರಮದಲ್ಲಿ ಗೈರು ಹಾಜರಾಗಿರ್ತಕ್ಕಂಥದ್ದು ನಿಜಕ್ಕೂ ರೈತರ ದುಸ್ಥಿತಿ ಮತ್ತು ರೈತರ ಮೇಲೆ ಅವ್ರಿಗಿರ್ತಕ್ಕಂಥ ಧೋರಣೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸ್ತಾರೆ ಅವರು. ಆದರೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ನಿಜಕ್ಕೂ ನಮ್ಮ ದುರ್ದೈವ. ಇಂಥ ಚುನಾಯಿತ ಪ್ರತಿನಿಧಿಗಳ ಮಧ್ಯದಲ್ಲಿ ರೈತರ ನೋವು ನಲಿವುಗಳನ್ನ ಹೇಳಲಿಕ್ಕೆ ಬಂದರೆ ಕೇಳಿದರೆ ಇವರು ಮೊಂಡತನದಲ್ಲಿ ಅವರ ಕಾರ್ಯಕ್ರಮವನ್ನು ಮುಗಿಸಿ ಕೇವಲ ಆಟಿಕೆಗೆ ಅಷ್ಟೇ ಅವರ ಜವಾಬ್ದಾರಿ ಮಾಡಿಬಿಟ್ಟು ಹೊಟ್ಟೋಗ್ಬೇಕು, ಬೇಜವಾಬ್ದಾರಿ ಎಲ್ಲ ಏನೋ ಈ ಇವತ್ತಿನ ದಿನ ಮುಗಿದೋಗ್ಬೇಕು ಅನ್ನೋ ರೀತಿಯಲ್ಲಿ ಕಾಟಾಚಾರಕ್ಕೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ರೈತ dasara ಅಂದರೆ ರೈತರ ಬದುಕಿನ ಮೇಲೆ ಪರಿಣಾಮ ಬೀರಬೇಕು, ಅವರ ಹಸನ್ಮುಖ ಆಗಬೇಕು, ಆ ನಿಟ್ಟಿನಲ್ಲಿ ಕಾರ್ಯಕ್ರಮವನ್ನು ರೂಪಣೆ ಮಾಡಬೇಕು.
ಇವತ್ತು ಉಸ್ತುವಾರಿ ಮಂತ್ರಿಗಳನ್ನ, ಮೈಸೂರಿನ ಉಸ್ತುವಾರಿ ಮಂತ್ರಿ ಏನು ಎಸ್ ಸಿ mahadevappa ಇದ್ದಾರೆ, ಅವ್ರನ್ನ ಭೇಟಿ ಮಾಡಿ ಈ ಒಂದು ರೈತ dasara ಕಾರ್ಯಕ್ರಮಕ್ಕೆ ಇಲ್ಲೇ ಮೈಸೂರಿನಲ್ಲೇ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ರೈತ ಮುಖಂಡರಿದ್ದಾರೆ, ಅವ್ರನ್ನ ನೀವು ಯಾಕೆ ಗಣನೆಗೆ ಹಾಕೊಂಡಿಲ್ಲ? ಮುಂದಿನ ಸಾರಿ ದಸರಾಗಳಿಗೆ, ರೈತ dasara ಕಾರ್ಯಕ್ರಮಗಳಿಗೆ, ರೈತರ ಹಬ್ಬ, ರೈತರ ದಿನದ ಕಾರ್ಯಕ್ರಮಕ್ಕೆ ಆದರೂ ಕೂಡ ಅವ್ರನ್ನ ಕರಿಬೇಕು ಉದ್ಘಾಟನೆಗೆ. ಜೊತೆಲಿ ಉದ್ಘಾಟನೆಗೆ ಕರ್ಕೊಂಡು ನೀವು ಉದ್ಘಾಟನೆ ಮಾಡಿಸ್ಬೇಕು ಅವರಲ್ಲಿ, ಆ ರೀತಿ ಮಾಡಬೇಕು. ಯಾಕೆಂದರೆ ಮೈಸೂರು ಜಿಲ್ಲೆಯಲ್ಲಿ ರಾಷ್ಟ್ರೀಯ ಮಟ್ಟದ್ದು ರಾಜ್ಯ ಮಟ್ಟದ ರೈತ ನಾಯಕರಿದ್ರು ಕೂಡ ನೀವು ಗಣನೆಗೆ ಹಾಕೊಂಡಿರೋದು ಸರಿ ಶೋಭೆ ತರಲ್ಲ ನಿಮಗೆ, ನಿಮ್ಮ ಉಸ್ತುವಾರಿ ಮಂತ್ರಿಗೆ ಅಂತ ಹೇಳಿ ನಾವು ಹೇಳಲಿಕ್ಕೆ ಬಂದ್ವಿ. ಆದರೆ ಅವರ ಉಸ್ತುವಾರಿ ಮಂತ್ರಿ ಇವತ್ತು ಎಲ್ಲಿ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ, ಇಲ್ಲಿ ಕಂಡೇ ಇಲ್ಲ, ಬಂದೇ ಇಲ್ಲ ಇಲ್ಲಿ. ಅದಕ್ಕೆ ನಾವು ಕಾದು ಕಾದು ಸಾಕಾಗಿ ಈಗ ಹೋಗ್ತಾ ಇದ್ದೀವಿ. ಬರೀ ಕಾರ್ಡ್ ಇನ್ವಿಟೇಷನ್ ಮಾತ್ರ ಕಂಡ್ರು ಅಷ್ಟೇ ಉಸ್ತುವಾರಿ ಮಂತ್ರಿಗಳು. ಇಲ್ಲಿ dasara ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಕಾಣ್ತಾ ಇಲ್ಲ. ಕೃಷಿ ಸಚಿವರು ಮಾತ್ರ ಚೆಲುವರಾಯಸ್ವಾಮಿ ಅವರು ಸಿಕ್ಕಿದ್ರು, ಅವ್ರಿಗೆ ಕೊಟ್ಟಿದ್ದೀವಿ. ಅವರು ಕೂಡ ನಾನು ಹೇಳ್ತೀನಿ, ಉಸ್ತುವಾರಿ ಸಚಿವರ ಗಮನಕ್ಕೆ ಸೆಳಿತೀವಿ, ಈ ಮುಂದಿನ ಸಾರಿಯಿಂದ ಬದಲಾಗೋ ರೀತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆದರೆ ಮುಂದಿನ ಸಾರಿ ನಾವು ಇದೊಂದು ಸಾರಿ ನಾವು ಅವ್ರಿಗೆ ಹೋಗ್ಲಿ ಅಂತ ಬಿಟ್ಟಿದ್ದೀವಿ. ಮುಂದಿನ ಸಾರಿ ಏನಾದರೂ ಇದೇ ರೀತಿ ನಿರ್ಲಕ್ಷ್ಯ ಮಾಡಿದ್ರೆ ಇಡೀ ಜಿಲ್ಲೆಯಾದ್ಯಂತ ಏನು ಎಲ್ಲೇ ಆದರೂ ಕೂಡ ರೈತ dasara ಕಾರ್ಯಕ್ರಮಗಳನ್ನ ನಾವು ಮಾಡ್ಲಿಕ್ಕೆ ಬಿಡಲ್ಲ ಮತ್ತು ಎಲ್ಲೇ ಮಂತ್ರಿಗಳಿದ್ರು ಕೂಡ ಅವ್ರಿಗೆ ಗೇರಾವ್ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನು ಹೇಳಲಿಕ್ಕೆ ಬಯಸ್ತೀನಿ ಮುಂದಿನ ದಸರೆಯಿಂದ.
ನೋಡಿ, ಕಳೆದ 13 ವರ್ಷಗಳ ಹಿಂದೆ ಇದೇ ಕಾರ್ಯಕ್ರಮ ಇಲ್ಲೇ ನಡೀತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ನಾಡಗೀತೆ ಆಡಿ ರೈತ ಗೀತೆಗೆ ಅವಮಾನ ಮಾಡಿದ್ರು. ಆ ಟೈಮಲ್ಲಿ ನಾನೇ ಪ್ರಶ್ನೆ ಮಾಡಿದೆ, ರೈತ ಗೀತೆಗೆ ಯಾಕೆ ಅವಮಾನ ಮಾಡ್ತಾ ಇದ್ದೀರಿ, ರೈತರ ಹೆಸರಿನಲ್ಲಿ ರೈತ dasara ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ ಪ್ರೋಟೋಕಾಲಲ್ಲಿ ಇಲ್ಲ ಅಂತೇಳಿ ಶ್ರೀನಿವಾಸ್ ಪ್ರಸಾದ್ ಅವರು ಮತ್ತು ಇವತ್ತಿನ ಕಂದಾಯ ಮಂತ್ರಿ ಕೃಷ್ಣ ಬೈರೇಗೌಡರು ಹೇಳಿದರು. ಎರಡನೇ ವರ್ಷನೂ ಅದೇ ಥರ ಮಾಡಿದ್ರು. ಮೂರನೇ ವರ್ಷಕ್ಕೆ ರೈತ ಗೀತೆ ಇವತ್ತು ರಾಜ್ಯದಲ್ಲಿ ರೈತರ ಕಾರ್ಯಕ್ರಮ, ಯಾವುದೇ ರೈತರಿಗೆ ಸಂಬಂಧಪಟ್ಟ ಕಾರ್ಯಕ್ರಮ ನಡೆ ರೈತ ಗೀತೆ ಆಡ್ತಾ ಇದ್ದಾರೆ. ನಾವಾದರೂ ಕೂಡ ಇವತ್ತು ನಮ್ಮ ಕಾರ್ಯಕ್ರಮ, ನಮ್ಮ ರೈತರ ಕಾರ್ಯಕ್ರಮ ರೈತ dasara ಅಂದರೆ ನಮಗೆ ಭಾಳ ಸಂತೋಷ ಇದೆ. ಅದಕ್ಕಾಗಿ ನಾವು ಯಾವುದೇ ರೀತಿ ಪ್ರತಿಭಟನೆ ಮಾಡದೆ ಮಾಧ್ಯಮದ ಮೂಲಕ ಅವರಿಗೆ ಒಂದು ಮನವಿ ಕೊಟ್ಟು ಏನು ಮುಂದಿನ ದಿನದಲ್ಲಿ ಪರಿಗಣಿಸಬೇಕು, ರೈತ ಮುಖಂಡರಿಂದ ಈ ವೇದಿಕೆನ ಉದ್ಘಾಟನೆ ಮಾಡಿಸ್ಬೇಕು ಅನ್ನುವಂಥದ್ದು ಒಂದು ತಿಳುವಳಿಕೆ ಕೊಡಬೇಕು ಅಂತೇಳಿ ಮಹದೇವಪ್ಪನವ್ರಿಗೆ, ಉಸ್ತುವಾರಿ ಮಂತ್ರಿ ಮಹದೇವಪ್ಪನವ್ರಿಗೆ ಒತ್ತಾಯ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಇವತ್ತು ಅವರು ಕಾಣೆಯಾಗಿದ್ದಾರೆ. ಪಶುಸಂಗೋಪನೆ ಇಲಾಖೆ ಸಚಿವರು ಕೂಡ ಕಾಣೆಯಾಗಿದ್ದಾರೆ. ಮುಂದಿನ ದಿನದಲ್ಲಿ ಅವ್ರನ್ನ ಪತ್ತೆ ಮಾಡಿ ಕೊಟ್ಟು ಮುಂದಿನ ವರ್ಷಗಳಲ್ಲಿ ಕಾರ್ಯಕ್ರಮ ರೈತ dasara ಮಾಡಬೇಕಾದ್ರೆ ರೈತ ಮುಖಂಡರಿಂದ ಉದ್ಘಾಟನೆ ಮಾಡಲೇಬೇಕು. ಇಲ್ಲ ಅಂದರೆ ನಾವು ರೈತರೆಲ್ಲ ಸೇರಿ ತಕ್ಕನಾದ ಪಾಠ ಕಲಿಸ್ತೀವಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಅತ್ತಹಳ್ಳಿ ದೇವರಾಜ್, ರಾಜ್ಯ ಕಬ್ಬು ಬೆಳೆಗಾರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ.